ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Tessa ಕನ್ನಡಿಗ. ನಾನಿವತ್ತು ಕೆಂಬಲ್ಗೆ ಬಂದಿದ್ದೆ. ಹೌದು, ಕೆಂಬಲಲ್ಲಿ ಏಡಿ ಹಿಡಿಬೇಕಂತ ಹುಡುಗರನ್ನೆಲ್ಲ ಕರ್ಕೊಂಡು ಏಡಿ ಹಿಡ್ಲಿಕ್ಕೆ ಬಂದಿದ್ದೀನಿ. ನಿಮಗೆ ತೋರಿಸ್ತೀನಿ ಏಡಿ ಹೆಂಗೆ ಹೆಂಗೆ ಹಿಡಿತೀವಿ ಅಂತ. ಒಂದು ಗ್ಯಾಂಗ್ ಈಗಾಗಲೇ ಮುಂದ್ಗಡೆ ಹೋಗಿದೆ. ಪ್ರತಿಯೊಂದು ಮೂನು ತೋರಿಸ್ತೀನಿ ನಿಮಗೆ, ನಾವು ಹೇಗೆ ಏಡಿ ಹಿಡಿತೀವಿ, ಏನು ಮಾಡ್ತೀವಿ ಎಲ್ಲನೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಓಕೆ, ನೋಡ್ಬೋದು, ಇದು ದೊಡ್ಡ ಕಾಡು. ಈ ಕಾಡಲ್ಲಿ ನಾವು ಏಡಿ ಹಿಡಿಬೇಕಂತ ಬಂದಿದ್ದೀವಿ. ತೋರಿಸ್ತೀನಿ ನಿಮಗೆ ಎಲ್ಲನೂ ಹೆಂಗೆ ಏಡಿ ಹಿಡಿತೀವಿ ನಾವು ಅಂತ. ನಮ್ಮ ಗ್ಯಾಂಗ್ ಫುಲ್ ಮುಂದೋಗ್ಬಿಟ್ಟಿದೆ, ಬಡ್ಡಿ ಮಕ್ಕಳೆಲ್ಲ ಮುಂದೋಗ್ಬಿಟ್ಟಿದ್ದಾರೆ. ತೋರಿಸ್ತೀನಿ. ಹೆವಿ ಕ್ರಿಟಿಕಲ್ ಆಗಿದೆ ಈ ದಾರಿ, ನೋಡಿ ಹೆಂಗಿದೆ ಅಂತ. ಹೆಂಗೋಗುದು ಇಲ್ಲಿ? ನಮ್ಮ ಜೊತೆ ನಮ್ಮ ಕ್ಯಾಮರಾಮನ್ ನೋಡಿ ಇಲ್ಲಿದ್ದಾನೆ. ಅಯ್ಯಪ್ಪ, ಬನ್ನಿ ಮುಂದ್ಗಡೆ ಅವ್ರು ಎಷ್ಟು ಏಡಿ ಹಿಡಿದ್ರು ಅಂತ ತೋರಿಸ್ತೀನಿ. ಓಕೆ, ಬಾಯ್ಸ್ ಎಲ್ಲ ಎಲ್ಲ ಇದ್ದಾರೆ ನೋಡಿ, ಎಲ್ಲ ಏಡಿ ಹಿಡ್ಕೊಂಡು. ಮಗ ಏಡಿಸ್ ತೋರ್ಸ ಒಂದ್ ಸ್ವಲ್ಪ. ಹೆವಿ ಮಗ ಏಡಿ ತೋರ್ಸ ಸ್ವಲ್ಪ. ನೋಡಿ ಎಲ್ಲ ರೆಡಿಯಾಗಿ ಬಂದಿದ್ದಾರೆ ಕರೆಕ್ಟಾಗಿ. ನೋಡಿ ಇಲ್ಲೊಂದು ಸ್ವಲ್ಪ ಜಲಪಾತದ ತರ ಇದೆ, ಹಿಂಗ ಹೋಗ್ಬೇಕು. ಸ್ವಲ್ಪ ಹೆವಿ ಡಿಫಿಕಲ್ಟ್ ಆಗಿದೆ. ಮಗ ಮುಂದೋಗು ನೀನು, ನೀವು ಹೋದ್ಮೇಲೆ ಬರ್ತೀನಿ, ನೀವು ಹೋಗು ಮುಂದೋಗು. ಬೇಡ ನೀವು ಹೋಗು, ನೀವು ಹೋಗು. ವಿಡಿಯೋ ಮಾಡ್ತಾನಂತೆ. ಸರಿ ಬನ್ನಿ ಹೋಗುವ. ನಮ್ಮ ಕ್ಯಾಮರಾಮ್ಯಾನ್ ನಮ್ಮ ಕ್ಯಾಮರಾಮ್ಯಾನ್ ವಿಡಿಯೋ ಮಾಡ್ತಿದ್ದಾನೆ. ನಿಧಾನಕ್ಕೆ ಬಾ, ನೀ ಬಿದ್ರು ಓಕೆ, ಕ್ಯಾಮ್ರಾ ಬೀಳೋಕಿಲ್ಲ. ಬನ್ನಿ, ಜಾರುತ್ತೆ, ಫುಲ್ ಜಾರುತ್ತೆ. ಆರಾಮಾಗ್ ಬಾ, ಆರಾಮಾಗ್ ಬಾ. ಓಕೆ, ಹೆವಿ ಡಿಫಿಕಲ್ಟ್ ಆಗಿದೆ ಈ ಪ್ಲೇಸ್ ಮಾತ್ರ. ಎಲ್ಲ ಹತ್ಕಂತ ಬರ್ಬೇಕು ನೋಡಿ ಹೆಂಗಿದೆ ಅಂತ. ನೋಡಿ, ಸಖತ್ತಾಗಿ ಪ್ರಿಪೇರ್ ಆಗಿದ್ದೀವಿ ಏಡಿ ಹಿಡಿಲಿಕ್ಕೆ. ಬಟ್ ಸಿಕ್ಕಿರೋದು ಒಂದೇ ಏಡಿ. ನೋಡುವ, ಈಗ ಒಂದ್ ಏಡಿ ಹಿಡಿದ್ಬಿಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ ನಿಮ್ಗೆ. ನೋಡಿ ನೋಡಿ, ಒಂದ್ ಏಡಿ ಇದೆ ಇಲ್ಲಿ. ನಾಯ್ಸ್ ಸ್ವಲ್ಪ ಜಾಸ್ತಿನೇ ಇದೆ, ವಿಡಿಯೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಗೆಲ್ಲ ತೋರಿಸ್ತೀನಿ ನೋಡಿ ಎಲ್ಲ ಹೆಂಗ್ ರೆಡಿ ಆಗಿದೆ ಅಂತ. ಸಿಕ್ಕಿರೋದು ಮಾತ್ರ ಒಂದೇ ಏಡಿ. ಏಳು ಜನ ಬಂದಿದ್ದೀವಿ ಏಡಿ ಹಿಡಿಲಿಕ್ಕೆ.
ಸಿಗುತ್ತೆ ಸಿಗುತ್ತೆ ತೇಜಸ್ ಅವ್ರೆ,
ಸಿಗುತ್ತಾ? ನೋಡುವ, ಸಿಗುತ್ತಂತೆ ಏಡಿ. ಹೆವಿ ಡಿಫಿಕಲ್ಟ್ ಇದೆ, ಸಖತ್ ಡೇಂಜರ್ ಅದ ಮಗ, ನೋಡ್ಕೊಂಡ್ ಬಾ. ಇಲ್ಲೆಲ್ಲ ಬಿದ್ಬಿಟ್ರೆ ನೋಡಿ ನೋಡಿ, ಹೆವಿ ಡಿಫಿಕಲ್ಟ್ ಇದೆ ಈ ಪ್ಲೇಸ್. ಈ ಪ್ಲೇಸ್ ಅಲ್ಲಿ ಹೋಗೋದು ಸಕ್ಕದೊಂದು ಸಖತ್ ಡೇಂಜರಸ್. ಕೆಳಗಡೆ ಬಿದ್ರೆ ನೋಡಿ, ಈ ನೀರಲ್ಲಿ ಬಿಡ್ಬೇಕು ಹೋಗಿ. ಯಪ್ಪ, ನೀರಲ್ಲಿ ಅವ್ರಿಗೆಲ್ಲ ಬೀಳ್ತೀನಿ ಅಂತ ಹೇಳ್ತಿದ್ದೆ, ನಾನೇ ಬಿದ್ಬಿಟ್ಟೆ. ಪುಣ್ಯ ನನ್ನ ಟ್ರೈಪೋಡ್ ಒಂದು ಕರೆಕ್ಟ್ ಆಗಿದೆ. ಅವಾಗ ಇಲ್ಲಿ ಯಪ್ಪ, ಬೇಡ ಮಗ.
ಫೈನಲಿ ಬೆಟ್ಟ ಎಲ್ಲ ಹತ್ತು ಬಂದ್ವಿ ನೋಡಿ. ಓಕೆ, ಫೈನಲಿ ಒಂದು ದೊಡ್ಡ ಏಡಿ ಸಿಕ್ಕಿದೆ ನೋಡಿ. ಹೆಂಗಿದೆ ಅಂತ ಏಡಿ, ಸಖತ್ತಾಗಿದೆ. ಸೈಜ್ ಮಾತ್ರ ನೋಡಿ ಹೆಂಗಿದೆ ಅಂತ. ಆ ಲೈಟ್ ಆಫ್ ಮಾಡು ಮಗ. ನೋಡಿ ಸಖತ್ ಕಲರ್ ಹೆಂಗಿದೆ ನೋಡಿ ಏಡಿದು. ಈ ಏಡಿನ ಹಿಡಿದ ಕಲಾವಿದ್ರು ಇವರೇ ನೋಡಿ.
ಒಪ್ತೆ ಕಣಯ್ಯ, ಒಪ್ತೆ.
ನೋಡಿ ನಮ್ಮ ಈ
ನೋಡುವ ಏಡಿ ಏಡಿ ಏನ್ ಹಿಡಿತಾರಂತ.
ಹೊಸಬ ಏಡಿ ಹಿಡಿತದೆ ನೋಡಿ,
ಇದು ಸಣ್ಣ ಏಡಿ, ದೊಡ್ಡ ಏಡಿ ಅಲ್ಲ.
ಸಣ್ಣ ಮರಿ ಏಡಿ.
ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ, ಏಡಿ ಬೇಕು ನಮಗೆ. ಮುಳ್ಳು ಮುಳ್ಳು ಅಲ್ಲ ಕೈ ಇದೆ ನೋಡಿ. ಏಡಿ ಹಿಡಿಯೋದು ಎಷ್ಟು ಚಾಲೆಂಜಿಂಗ್ ಆಗಿದೆ ಅಂತ ನೋಡಿ.
ತುಂಬಾ ಚಾಲೆಂಜಿಂಗ್ ರೀ, ಇಲ್ಲೆಲ್ಲ ಬರಕ್ಕಾಗಲ್ಲ,
ಇದೆಲ್ಲ ಬೆತ್ತದ ಮುಳ್ಳು ನೋಡಿ, ಇಲ್ಲಿದೆಲ್ಲ ಇದೆಲ್ಲ ಬೆತ್ತದ ಗಿಡ. ಬೆತ್ತದ ಗಿಡಕ್ಕೆ ಈ ತರ ಮುಳ್ಳಿರುತ್ತೆ ನೋಡಿ, ಮುಳ್ಳಿನ ಬಳ್ಳಿ ಇದು. ಇದೇನಾದ್ರೂ ಸಿಕ್ತಂದ್ರೆ ಗಾಳಕ್ಕೆ ಮೀನ್ ಸಿಕ್ದಂಗೆ ಬಿಡಿಸ್ಕೊಳ್ಳೋಕೆ ಆಗಲ್ಲ,
ಸಿಕ್ಕಾಪಟ್ಟೆ ಕಷ್ಟ ಇದೆ. ನೀವು ತಿಳಿದಂಗಿಲ್ಲ ಏಡಿ ಹಿಡಿಯೋದು, ತುಂಬಾ ಕಷ್ಟ ಇದೆ.
ಸಿಕ್ಕಾಪಟ್ಟೆ ಕಷ್ಟ. ಓಕೆ ಗೈಸ್, ಫೈನಲಿ ಸ್ವಲ್ಪ ಲೆವೆಲ್ ಪ್ಲೇಸ್ಗೆ ಬಂದ್ವಿ.
ಆದ್ರ ಆದ್ರೂ ತುಂಬಾ ಕಷ್ಟ ಇದೆ ನೋಡಿ.
ಇಲ್ಲಾದ್ರೂ ಏಡಿ ಇದೆಯಾ ಅಂತ ನೋಡೋಣ. ನಮ್ಮ ಹುಡುಗರೆಲ್ಲ ಮುಂದೋಗ್ಬಿಡ್ತಾರೆ ನೋಡಿ, ಎಲ್ಲ ಮುಂದ್ಗಡೆ ಇದ್ದಾರೆ. ಇಲ್ಲಿ ಹಿಂದ್ಗಡೆ ಇವನಿದ್ದಾನೆ ನೋಡಿ. ತೋರಿಸ್ತೀನಿ ನಿಂಗೆ ಹೆಂಗಿದೆ ಅಂತ ನಮ್ಮ ಏಡಿ ಹಿಡು ಅಡ್ವೆಂಚರ್.
ಏಡಿ ಹಿಡಿಯೋದು ಮುಖ್ಯ ಅಲ್ಲ, ಅಡ್ವೆಂಚರ್ ಮುಖ್ಯ ಅಷ್ಟೇ.
ಓಕೆ, ಅಡ್ವೆಂಚರ್ ಮುಖ್ಯ.
ತಿರ್ಗಾಡೋದು
ಹಿಡಿಯೋದು ಒಂಥರ ಖುಷಿ, ಬಟ್ ಹಿಡಿಯೋಕ್ ಬರೋದು ಅದು ಕ್ರೇಜ್.
ಕ್ರೇಜ್.
ನಮ್ಮ ಹುಡುಗರು ಇನ್ನೊಂದು ಏಡಿ ಹಿಡಿದಾರೆ ನೋಡಿ, ಸುಮಾರು ಸೈಜ್ನ ಏಡಿ.
ಏನೋದು ತೋರ್ಸು ತೋರ್ಸು,
ತೋರ್ಸ್ ಮಗ ನೋಡಿ ಹೆಂಗಿದೆ ಅಂತ ಏಡಿ ನೋಡಿ, ಎಷ್ಟು ಮರಿ ಇದೆ ಅಂತ ನೋಡಿ.
ತುಂಬಾ ಸಿಗ್ತಾ ಇದೆ ನೋಡಿ,
ನಿಮ್ಗೆ ಕಾಣ್ತಿರ್ಬೋದು ಇಲ್ಲಿ ಮರಿ ನೋಡಿ ನೋಡಿ.
ತುಂಬಾ ಇದೆ, ತುಂಬಾ ಇದೆ.
ಮರಿನೆಲ್ಲ ಬಿಡ್ತಿದೀವಿ, ಮುಂದೆ ಬೆಳೀಲಿ, ದೊಡ್ಡಾದ್ಮೇಲೆ ನಾವೇ ಹಿಡಿತೀವಿ ಮತ್ತೆ ಬಂದು.
ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ, ಕೈ ಕೊಡು ಮಗ, ಕೈ ಕೊಡು, ಏಡಿ ಕೈ ಕೊಡು.
ಇದು ಮೀಡಿಯಂ ಸೈಜ್ ಏಡಿ.
ಓಕೆ, ಹಾಕ.
ಇಲ್ಲಿ ಏಡಿಗಿಂತ ಜನನೇ ಜಾಸ್ತಿ, ಅದೇ ಪ್ರಾಬ್ಲಮ್.
ಏಳು ಜನ ಇದಾಗ ಇನ್ನು ಏಳು ಏಡಿ ಸಿಗ್ಲಿಲ್ಲ. ಹತ್ತಿಕಾಯ, ಹತ್ತಿಕಾಯಿ ಇದು
ಚಿಕ್ಕ ಚಿಕ್ಕ
ನೋಡಿ. ಹತ್ತಿಕಾಯಿ ಅಂದ್ರೆ ಹೆಂಗಿರುತ್ತೆ, ನೀರ ಪಕ್ಕದಲ್ಲಾಗತ್ತೆ.
ತಿನ್ಬೋದು, ತಿಂತಾರೆ ತಿಂತಾರೆ.
ತಿಂತಾರೆ ಇದ್ರನ್ನ. ಓಕೆ, ಕ್ಯಾಸಳನ, ಕ್ಯಾಸಳ ನೋಡಿ.
ಹ್ಮ್
ಕ್ಯಾಸಳ ಅಂದ್ರೆ ಪುಸ್ತಕದ ಭಾಷೆಯಲ್ಲಿ ಕೆಂಚಳಿದು ಅಂತ ನೋಡಿ.
ಎಸ್,
ತಿಂದು ಹೆಂಗ್ ಗೊತ್ತಾಗಿದೆ ಅಂತ. ಐವತ್ತು ರೂಪಾಯಿ ಬೆಂಗಳೂರಲ್ಲಿ, ಐವತ್ತು ರೂಪಾಯಿ ಎಳ್ನೀರು
ಇವರು ಶ್ರೀಲಂಕಾದಿಂದ ಬಂದಿದ್ದಾರೆ ನೋಡಿ, ಶ್ರೀಲಂಕಾ ಏಡಿಡು ಕರೆಸಿದೀವಿ ಶ್ರೀಲಂಕಾದಿಂದ.
ಶ್ರೀಲಂಕಾದಲ್ಲಿ ಏಡಿ.
ಕುಸಾಲ್ ಮೆಂಡಿಸ್ ಅಂತ ಹೆಸರು.
ಆಯ್ತಾ? ನಮ್ ಜೊತೆ ಖ್ಯಾತ ಏಡಿ ಬೇಟೆಗಾರ. ಓಕೆ, ಈಗ ಇನ್ನೊಂದು ಹಳ್ಳಕ್ಕೆ ಹೋಗಿ ನಿಮ್ಗೆ ತೋರಿಸ್ತೀವಿ ಅಲ್ಲಿ ಏಡಿನ ಹಿಡಿಯೋದು ಹೆಂಗೆ ಅಂತ. ಆ, ಈ ಹಳ್ಳದಲ್ಲಿ ಮುಗೀತು.
ಈ ಹಳ್ಳದ ಮುಗೀತು.
ಆ ಓಕೆ, ಏನೋ ಸಿಕ್ತಂತೆ. ಏನು
ಪ್ಲೀಸ್
ಇಲ್ಲೆಲ್ಲ ಒಗಿಬೇಡಿ ದೋಸ್ತ.
ಧೂಮ ಧೂಮ್ರಪಾನ ಆರೋಗ್ಯಕ್ಕೆ ಹಾನಿಕರ.
ಹಾನಿಕರ.
ಧೂಮಪಾನ ಮಾಡದಿರಿ, ಮಾಡಲು ಬಿಡದಿರಿ. ಹೈಸ್ಕೂಲ್ಗೆ ಹೋಗೋ ಮಕ್ಕಳ ಕೈಲೆಲ್ಲ cigarette, beer bottle cigarette.
Beer beer bottle
ಥೂ, ನಮ್ಮ ಕಾಲದಾಗ ಹಿಂಗಿಲ್ಲ ಇದು. ವಿಷಯ ಎಂತ ಅಂದ್ರೆ, ನಮ್ಮ ಉತ್ತರ ಕನ್ನಡ ಏನಕ್ಕೆ ಫೇಮಸ್ ಅಂದ್ರೆ, ನಮ್ಮ ಉತ್ತರ ಕನ್ನಡದಲ್ಲಿ ಕರಾವಳಿ ಇದೆ, ಹಾಗೆ ಮಲೆನಾಡಿನ ಪ್ಲೇಸು ಇದೆ, ಹಾಗೆ ಬಯಲುಸೀಮೆ, ಮೂರೂ ಪ್ಲೇಸನ್ನ ಹೊಂದಿರುವಂತ ಏಕೈಕ ಜಿಲ್ಲೆ ಉತ್ತರ ಕನ್ನಡ. ಈ ಮಳೆಗಾಲ ಬಂತು ಅಂದ್ರೆ ನಮ್ಮ ಉತ್ತರ ಕನ್ನಡದ ಈ ಕರಾವಳಿ ಮಲೆನಾಡು ಭಾಗದ ಜನಕ್ಕೆ ಇದೆ ಇದೇ ಸಖತ್ತಾಗಿರೋ ಒಂದು ಗೇಮು ಏನಂದ್ರೆ ಏಡಿ ಹಿಡಿಯೋದು. ಅದಕ್ಕೆ ನಾವು ಇವತ್ತು ಬಂದಿದ್ದೀವಿ. ಆ ಎಂಜಾಯ್ಮೆಂಟ್ ನಿಮ್ಗೂ ತೋರಿಸ್ತೀನಿ ಹೆಂಗಿದೆ ಅಂತ, ಬನ್ನಿ. ಈ ಪ್ಲೇಸ್ ಎಲ್ಲ ರಾತ್ರಿ ಟೈಮಲ್ಲಿ ಬರೋದು ಸಖತ್ ರಿಸ್ಕಿ. ಏನಕ್ಕೆ ಅಂದ್ರೆ ಹಾವಿರುತ್ತೆ, ಇದು ಬೇರೆ ಬೆಟ್ಟ ಬೇರೆ.
ಫುಲ್ ಹೆಬ್ಬಾವು.
ಹೆಬ್ಬಾವು ಮಗ ಹೆದರಿಕಿಲ್ಲ, ಹೆಬ್ಬಾವು ಬಂದ್ರೆ ಸಾಯೋದಿಲ್ಲ ಕಚರು. ಈ ಕಾಳಿಂಗ್ ಸರ್ಪ ಏನಾದ್ರು ಇದ್ಬಿಟ್ರೆ
ನೈಟ್ ಎಲ್ಲ ಬರಲ್ಲ ಕಾಳಿಂಗಪ್ಪ.
ನೈಟ್ ಬರಲ್ಲ ಅಂತೆ. ಬಂದ್ರೆ ಈಗ ನಾವು ಹಿಂಗ್ ಲೈಟ್ ಹೊಡಿತೀವಲ್ಲ, ಲೈಟ್ಗೆ ಬರ್ತಂತದು, ಆಯ್ತಾ? ಕಾಳಿಂಗ ಸರ್ಪ ಡೇಂಜರಸ್.
ಸದ್ಯಕ್ಕೆ ಏಡಿ ಬಂದ್ರೆ ಸಾಕು.
ಕಚ್ಚಿದ್ಲ ಮಗ, ಇಡಿ, ಕಚ್ಚಿದ್ಲ ಕಚ್ಚಿದ್ಲ ಇಡಿ.
ಅಲ್ಲ ಸಿಗ್ಲಿಲ್ವಾ? ಇಲ್ಲ ಇಲ್ಲಿ ನೋಡಿ
ಯಾವ್ದಾದ್ರು ಕಲ್ ತೆಗಿ ಕಾಣ್ತದೆ.
ಹೋಯ್ತಲ್ಲ. ಇಲ್ಲಿ ಬಂದ ನೋಡಿ.
ನೋಡು, ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು ವಿಕಾಸ್ ನಿನ್ನಿಂದ. ಆ ಆ ಪಾಂಡವ್ರ ಕೆರೆನ ಭಟ್ರ ಮನೆ ಕೆರೆ ಇದ್ದಂಗೆ ಅದೇ. ಭಟ್ರ ಮನೆ ಕೆರೆ ತೋರ್ಸ್ಕೊಂಡು ನಮಗೆ ಪಾಂಡವ್ರ ಕೆರೆ ಅಂತ ಹೇಳ್ಕೊಂಡು ಇದು ಮಾಡ್ತಾನೆ. ಏಡಿ ಎಷ್ಟು ಸಿಕ್ಕಿದೆ ಅಂತಾನು ನೋಡ್ಬಿಡೋಣ ಈಗ. ನಮ್ಮ ಹುಡುಗ ಏಡಿ ನಡ್ಕೊಂಡಿದ್ದಾನೆ, ತೋರ್ಸ ನೋಡೋಣ. ತೋರ್ಸ್ ಮಗ, ಕರೆಕ್ಟಾಗಿ ಕಾಣ್ತಾನಿಲ್ಲ. ಹಾ, ಸಖತ್ ಒಂದು ಹತ್ತು ಏಡಿ ಇರ್ಬೋದಾ?
ಮೂವತ್ತಾರು
ಒಂದು ಹತ್ತು ಏಡಿ ಇದೆ.
ಸ್ಟಾರ್ಟಿಂಗ್ ಅಲ್ಲಿ ಕೈ ನೇಕರ್ ಮಗ.
ಮಳೆಗಾಲದಲ್ಲಿ ಬೆಟ್ಟದಲ್ಲಿ ಓಡಾಡೋಕೆ ಪ್ರಾಬ್ಲಮೇ ಇದೆ ನೋಡಿ. ಕಾಣ್ತಿದ್ಯಾ
ಬ್ಯಾಟ್ರಿ ಕರೆಕ್ಟ್ ಹೊಡೆದಿಲ್ಲ.
ಕುಂಬಳ
ಕ್ಯಾಮರಾ ಸರಿ
ಇದೆ ನೋಡಿ, ಕುಂಬಳ.
ಅಂಡರ್ವೇರ್ ಎಲ್ಲ ಫುಲ್ ಒದ್ದೇ ಬಿಡ್ತು.
ಅಂಡರ್ವೇರ್ ಎಲ್ಲ ಒದ್ದೆ ಆಯ್ತು ಅಂತ ಹೇಳ್ತಿದ್ದಾರೆ ನೋಡಿ. ಒದ್ದೆ ಆದ ಅಂಡರ್ವೇರ್, ಒದ್ದೆ ಆದ ಅಂಡರ್ವೇರ್ ಅನ್ಬೇಕಿಲ್ಲ, ಒದ್ದೆ ಆದ ಕಾಚ ಅನ್ಬೇಕು ಕಸ. Use Crocs and save life. ಇದು ಸಖತ್ ರಿಸ್ಕಿ ಆದಂತ ಪ್ಲೇಸ್ ನೋಡಿ, ಎಷ್ಟು ಕಡಿದಾದ ದಾರಿ ಅಂತ.
ನಿಧಾನಿಸಿ ಯೋಚಿಸಿದಾಗ ದೇವ್ರೇ, ಜಾರಿಲ್ಲ, ಜಾರ್ದಾಗಿದ್ರೆ ಸಾಕು ಯಪ್ಪ. ಇಲ್ಲಿಂದ ಬಿದ್ರೆ ನಾಳೆ ದಿನ ಬಿದ್ರೆ ಮೋಟ್ರ್ ಫಿಕ್ಸು.
And rain some father Govinda Govinda.
ಇದ್ರ ಮೇಲೆ ಕೈ ಇಡ್ಲಿಕ್ಕೂ ಹೆದರಿಕೆ ಆಗತ್ತೆ. ಏನಕ್ಕೆ ಅಂದ್ರೆ ಯಪ್ಪ ಮಗ ನಾ ಬಿದ್ದೆ,
ಏ ಬಾಯ್ ಬ್ಯಾಟ್ರಿ ಹೊಡೀರ.
Just miss.
ಹ್ಮ್
ಇಳಿಯೋದೇ ಸಖತ್ ರಿಸ್ಕಿ ಆಗಿದೆ ಇಲ್ಲಿ. ನಮ್ಮ ಅಣ್ಣ ಒಂದ್ ಬೀಳಲ್ಲ ಅಂದ್ರೆ ಸಾಕು. ನನ್ನೊಂದು ಮೈಕ್ ಇದೆ, ಮೈಕ್ ಕೊಟ್ಟ ಮೇಲೆ ಬೇಕಿದ್ರೆ ಬೀಳ್ಲಿ, ತೊಂದ್ರೆ ಇಲ್ಲ. ಎಲ್ಲ ಮುಂದ್ಗಡೆ ಹೋದ್ರು ನಾನೊಬ್ನೇ ಹಿಂದ್ಗಡೆ ಇರೋದು. ವಾ, ಸಖತ್ ಸ್ಲಿಪ್ಪರಿ ಆಗಿದೆ ಜಾಗ ಮಾತ್ರ. ಎಲ್ಲ ಓಡಾಡೋರು ಸಖತ್ ಡೇಂಜರ್. ಅದು ಈ ರಾತ್ರಿಲಿ ಯಾವ್ದಾದ್ರು ಹಾವು ಇಲ್ಲಾಂದ್ರೆ ಕಾಡು ಪ್ರಾಣಿ ನಮ್ಮನ್ನ ನಡ್ಸ್ಕೊಂಡ್ ಬಂತು ಅಂದ್ರೂ ಓಡೋಕ್ಕಾಗಲ್ಲ, ಅಷ್ಟು ಡೇಂಜರಸ್ ಆದ ಪ್ಲೇಸ್ ಇದು ನೋಡಿ.
ಮರಿ ಬಾಯ್.
ಹಳ್ಳದ ಒಂದ್ ಬದಿಯನ್ನ ಹುಡುಕಾಡಿ ಬಂದ್ವಿ, ಈಗ ಇನ್ನೊಂದ್ ಬದಿಗೆ ಹೋಗ್ತಿದೀವಿ. ನೋಡುವ ಇಲ್ಲಿ ಎಷ್ಟು ಏಡಿ ನಮಗೆ ಸಿಗತ್ತೆ ಅಂತ. ಇವರೆಲ್ಲ ಮುಂದೆ ಓಡೋಗ್ತಿದ್ದಾರೆ. ನಂಗೆ ನಿಮ್ಗೆ ಏಡಿ ಹೆಂಗ್ ಹಿಡಿತಾರೆ ಅಂತ ತೋರ್ಸೋಕು ಆಗ್ತಿಲ್ಲ.
ನಾವು ಬ್ಯಾಟ್ರಿ ಕೊಡು.
ಇಲ್ಲಿ ಸ್ವಲ್ಪ ನೀರು ಕಡಿಮೆ ಅದಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದ್ದಿದ್ರಲ್ಲಿ ದೊಡ್ಡ ಸೆಡೆ ನನ್ನ ಮಗ ಇವನೇ.
ನೀರು ಪ್ರಿವೆಂಟಾಗಿ ಹರಿಯುತ್ತೆ ಇಲ್ಲಿ.
ಸಿಕ್ತಾ?
ಅವ್ರು ಎಲ್ಲ ಮನೆ ಸತ್ತೋಯ್ತೀರಾ ನೀವು ಇಲ್ಲಿ.
ನಾ ವಿಡಿಯೋ ಮಾಡಕ್ ಬಂದೆ ಗೊತ್ತಿದೆ.
ಪ್ರೀತ ಮೊದಲೇ ಮುಂದೆ ಗೊತ್ತೇನ ಮಾರ್ರೆ, ಮಾತಾಡ್ತೇನೆ.
ಯಾರೇನೇ ಮಾಡ್ರೆ ನೀನೇ ಬೈಸ್ಕೋಬೇಕು ಇವತ್ತು, ಎಲ್ರಿಗಿಂತ ಸಣ್ಣವ್ ನೀನೇ.
ಪ್ರೀತಮ್ ಪ್ರೀತಮ್ ತೇಜು
ಒಂದ್ ಮೋರ್ ಏಡಿ ಇದೆ ಅಂತ ನೋಡಿ.
ಏ ತುಂಬಾ ಸಖತ್.
ಆ ಸಖತ್ ಸೈಜ್ ಇದೆ ನೋಡಿ. ನೋಡಿ, ಇದನ್ನು ಹಿಡಿದ ಕಲಾವಿದ ಇವನೇ ನೋಡಿ, ಸಖತ್ ಇದೆ ನೋಡಿ.
ವಿಕಾಸ ಮುಂದೆ ಬೇಡ ಅಂತ ಹೇಳಿ ನಾ ಇದ್ದಕನ್ ಹಿಡ್ಕೊಂಡು
ಮುಂದೋಗ್ತಿದೆ ಅಂತ ಫುಲ್ ಹರ್ಟ್ ಆಗ್ಬಿಟ್ಟಿದ್ದಾರೆ ಪ್ರಜ್ವಲ್ ಅವ್ರೀಗ.
ಹಿಡ್ಕ ಇಲ್ಲ.
ಹೋಗಿ ಈಗ ಓಪನ್ ಮಾಡಿ ಪ್ರಜ್ವಲ್. ಪ್ರೀತಮ್ ಅವ್ರು ಬೇಜಾರಾಗ್ಬೇಡಿ ನೀವು, ಸ್ವಲ್ಪ ಚೆನ್ನಾಗಿ ತೆಗೀರಿ, ಬೇಜಾರಾಗ್ಬೇಡಿ.
ಯಾಕ್ರಿ ಬೇಜಾರಾಗ್ತೀರಾ?
ಆಮೇಲೆ ಒಂದು ಆಮೇಲೆ ಆಮೇಲೆ ಒಂದು ಐಸ್ ಕ್ರೀಮ್ ಒಂದು ಐಸ್ ಕ್ರೀಮ್ ಕೊಡ್ತೀನಿ ಆಮೇಲೆ, ಓಕೆನಾ?
ನಮ್ ದೇಶ ರೀ. ಒಂದ್ಸಲಿ ಎರಡು ಸಲ ಚಂಡ ರೀ.
ಓಕೆ. ಏನ್ ಬ್ರೋ ಇನ್ನೊಂದು ಸಿಕ್ತಾ ನೋಡಿ.
ಸಿಕ್ತು ನೋಡಿ, ಇನ್ನೊಂದು ಸಿಕ್ತು.
ಇನ್ನೊಂದು ಇದು ಒಂದು ಕೊಂಬ, ಎರಡು ಅದಲ್ಲ, ಎರಡು ಅದೇ, ಒಂದು ಮುರ್ದಾಕ್ಬಿಟ್ಟಿದ್ದಾನೆ ಅಂತ ನೋಡಿ.
ಎರಡು ಅದೇ ಒಂದು ವಿತ್ ಕೋಳಿ.
ವಿಕಾಸ್ ಅವರೇ ಬನ್ನಿ ಮಾತಾಡು ಸ್ವಲ್ಪ.
ವಿಕಾಸ್ ನೀ ಎಲ್ಲೂ ಓಡ್.
ಬನ್ನಿ ಬನ್ನಿ ತೇಜು ಬರ್ರಿ.
ಏನ್ ವಿಕಾಸ್ ಅವರೇ, ಈಗ ಎಷ್ಟು ಏಡಿ ಹಿಡಿದ್ರಿ ನೀವು ಒಂದ್ ಸ್ವಲ್ಪ ಹೇಳ್ಬಿಡಿ.
ಹತ್ತ ಹನ್ನೆರಡು ಏಡಿ ಹಿಡ್ದಿದ್ವಿ.
ಹಾ ನೋಡಿ, ಸಖತ್ತಾಗಿರೋದು ಅದು ಹಾವು ತೋರಿಸ್ತೀನಿ ನಿಮ್ಗೆ ನೋಡಿ ಮಗ. ಇದು ಯಾವ್ದೋ ವಿಷದ ಹಾವು ಮಗ, ಸತ್ಯ ಹೇಳ್ತೆ. ಇಲ್ಲಿ ತಮಾಷೆ ಇಲ್ಲ ಮಗ, ನೀ ದೂರ ಸೈಡಿಂದ ಹೋಗು. ಯಾವ್ದೋ ವಿಷದ ಹಾವು ಅದು, ಮೊಂಡು ಬಾಲ್ದ ಹಾವು.
ಹೌದೌದು ರೇ ಫ್ರೆಂಡ್ಸ್, ಮತ್ತೊಂದು ಏಡಿ ಸಿಕ್ತು.
ಮತ್ತೊಂದು ಏಡಿ, ಮತ್ತೊಂದು ಏಡಿ, ಮತ್ತೊಂದು ಏಡಿ ಸಿಕ್ತು ನೋಡಿ.
ಟ್ರೈ ಮಾಡ್ತಾ ಇದ್ದಾರೆ.
ಹುಡುಗ ಏಡಿ ಹಿಡಿಯೋದ್ರಲ್ಲಿ ನೋಡಿ, ಏಡಿನ ಹೆಂಗೆ ಹಿಡಿತೀವಿ ಅಂತ ತೋರಿಸ್ತೀನಿ ನಾವು. ಇದ್ದೆ ಹಿಂಗೆ ಹಿಡಿಯೋದು.
ದೇವರನ್ನ ಕಾಣ್ಬೋದಿಲ್ಲ.
ಏಡಿ ಹಿಡಿಯೋ
ಓಪನ್ ಪ್ಲೇಸ್ ಅಲ್ಲಿ ಹಿಡಿತಾ ಇನ್ನೊಂದು ಹಿಡ್ಕೊಂಡ್ರೆ ನಾನೇ ಹಿಡಿಯೋಣ ಮಾರಾಯ.
ನೀ ಹಿಡಿದು ಬೇಡ, ನೀ ಹಿಡು. ಓ ನೀನಾ?
ಎಸ್
ಓಕೆ, ಪ್ರೀತಮ್ ನಾಯ್ಕರ್ ಅವ್ರು ಈಗ ಏಡಿ ಹಿಡಿತಾರಂತೆ ನೋಡಿ. ಏಡಿ ಏನಾದ್ರು ಅವ್ನು ಹಿಡ್ದಿಲ್ಲ ಅಂದ್ರೆ ಅವ್ನ ಚಡ್ಡಿ ಒಳಗಡೆ ಒಂದ್ ಏಡಿ ಬಿಡ್ತೀವಿ ಇವತ್ತು.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನು ಇಲ್ಲ.
ಅದೇ ಚಾಲೆಂಜ್ ಇರೋದು.
ಗೈಸ್, ಏನಂಬಕು ಏಡಿ ಕಾಣ್ತಿಲ್ಲ.
ಒಂದು ಏಡಿ ಹಿಡಿಲ್ಲ.
ಗೈಸ್, ಏಡಿ ಇಲ್ಲಿದೆ ಏಡಿ ನೋಡಿ, ಏಡಿ. ಈ ಪ್ರೊಸೆಸ್ಗೆ ಏನಂತೀವಿ ಅಂದ್ರೆ ನೋಡಿ, ಅದ್ರ ಹೊಟ್ಟೆಲಿ ಮರಿ ಇರುತ್ತೆ. ಆ ಮರಿ ಅಷ್ಟನ್ನು ನಾವು ಹಂಗೆ ಬಿಡ್ತಿದೀವಿ.
ರಿಪ್ರೊಡಕ್ಷನ್
ಏನಕ್ಕೆ ಅಂದ್ರೆ ಬೆಳಿಬೇಕು ಮರಿಗಳೆಲ್ಲ ಅಂತ.
ಎಂತ ಪ್ರೊಸೆಸ್ ಏನಂತ ಹೇಳ್ಬೇಕು ನೀನು?
ಪ್ರೊಸೆಸ್ ಬಂದು ಹೇಳ್ತೀನಿ ಕೇಳು ಬಾ, ಇಲ್ವಾ.
ಪ್ರೊಸೆಸ್ ಏನ್ ಬರ್ಬೇಕು? ಇಲ್ಲ ಗೈಸ್, ನಾ ಮಕ್ಕಳ ಕಾಣ್ತಿಲ್ಲ.
ಪ್ರೊಸೆಸ್ ಏನಂತ ಕಾಲೇಜಲ್ಲಿ ಕ್ಲಾಸ್ಗೆ ಹೋದ್ರೆ ಗೊತ್ತಾಯ್ತು ನಿಂಗೆ.
ಮಾತೊಂದು ಆಡ್ತೀನಿ. ಇದು
ನೋಡ್ಬೋದು ನೋಡಿ, ಏಡಿ ಹಿಡ್ಲಿಕ್ಕೆ ನಮ್ಗೆ ಹೈಯೆಸ್ಟ್ ಹೆಲ್ಪ್ ಮಾಡ್ತಿರೋರು ಇವರೇ.
ಸತತ ಮೂರು ವರ್ಷದಿಂದ ಏಡಿ ಏಡಿ
ಸುತ್ತ ಹದಿನೈದು ವರ್ಷದಿಂದ ಇದೇ ಹಳ್ಳದಲ್ಲಿ ಏಡಿ ಹಿಡಿತಾರೋ ವ್ಯಕ್ತಿ ಇವನು ನೋಡಿ.
ನೋಡಿ, ಅವ್ನ ಮಗ ಮಗ ನೋಡಿ ಗೈಸ್, ಮಗ ನೋಡಿ, ಅವ್ನ ಮಗ ನೋಡಿ.
ಪ್ರೀತಮ್, ನೀನ್ ನನ್ ಜೊತೆ ಇರ್ಬೇಕು ಮಗ, ನನ್ ಜೊತೆ ಇರ್ಬೇಕು.
ಹಾ, ಇಲ್ಲ ನಾ ಏಡಿ ಹಿಡ್ಕೋಗಿನ, ಒಂದ್ ಏಡಿ ಹಿಡ್ಕೊ ಬತ್ತೆ. ಕೈಗೆಲ್ಲ ನಾ ತಾಕ್ಸ್ತೀನಿ.
ಒಂದ್ ಏಡಿಯಾರು ಸಿಗ್ತದೆ ನಿನ್ ಮುಖಕ್ಕೆ. ಹಾ, ನಿನ್ ಮುಖಕ್ಕೆ ಒಂದ್ ಏಡಿಯಾರು ಸಿಗ್ತಾ ಇದೆ ನೋಡು ನೀ ಬಾ.
ಇಲ್ಲ, ಇವತ್ತು ಫಿಕ್ಸ್ ಹಿಡಿತೆ. ಒಂದ್ ಹಿಡಿತೆ, ಒಂದಲ್ಲ ಎರಡು ಹಿಡಿತೆ.
ಎಂತದ ಹ್ಮ್ ಸಿಕ್ಕರಷ್ಟೇ ಹಿಡಿಯೋದು.
ಏಡಿ ಚಿಕ್ ಚಿಕ್ಕಪ್ಪ ಚಿಕ್ಕಪ್ಪ ಎಷ್ಟು ಹಿಡಿದ್ಯಾ ಇವತ್ತೆ? ಮೂವಿ ಮಾಡ್ಸೋನಿ. ಅಯ್ಯಪ್ಪ, ಇದೀವಿ, ಇನ್ನೂ ಏಡಿ ಸಿಗ್ಲಿಲ್ಲ ಒಂದು. ಎಲ್ಲ ಏನ್ ಹಿಡಿತೆ, please please.
Okay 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 okay.
ಇಲ್ಲ ಅಂತ. What is the doing?
ನೋಡಿ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದಾನೆ, ಏನ್ ಇಂಗ್ಲಿಷ್ ಮಾತಾಡ್ತಾನೆ ಅಂತ ಸಕ್ಕತ್ತಾಗಿ ಮಾತಾಡ್ತಾನೆ ನೋಡಿ, ಸಖತ್
ವಾ ಮಕ ಎಲ್ಲ ಕಂಗ್ಲೀಷ್ ಅದು, ಇಂಗ್ಲೀಷ್ ಅಲ್ಲ ಗಾಯ್ಸ್, ಅದು
ಇಂಗ್ಲೀಷ್ ಇಲ್ಲ ಅದು ಕಂಗ್ಲೀಷ್.
ಇಂಗ್ಲಿಷ್ ಮಾತಾಡ್ರೆ ಬೇಜಾರಿಲ್ಲ ಐತ್ ನಂಗೆ.
ಕಂಗ್ಲೀಷು. ಕಂಗ್ಲೀಷ್ ಅಂತ ಅಂದ್ರೆ weather it is a crab hunting today.
ವಾ ವಾ,
Today it is hunting crab.
ನೀ ಮಾತಾಡೋದೇನಾದ್ರು ಕೇಳ್ಬಿಟ್ರೆ ನಿಮ್ಮ ಹೈಸ್ಕೂಲರು ಕಾಲೇಜರು
ಮಗ ದೇವ್ರಣೆ, ನಮ್ ಪ್ರಜ್ವಲ್ ಕಾಕನ್ ಕರ್ಕ ಬಂದ್ರು. ಮದ್ವೆ ಆಗದ ಅವಂಗೆ. ಕಾಕ
ನಮ್ ಗುಂಪಲ್ಲಿ ಮದ್ಯಾದವ ಇರೋ ಒಬ್ಬನೇ ಮ್ಯಾರಿಡ್. ನಾವೆಲ್ಲ
ಮ್ಯಾರಿಡ್ ಪರ್ಸನ್ ಅವ, ಕಪಲ್ ಅಂತಾರ ಅವಂಗೆ,
ಅವನೇ ಕಪಾಲ್ ಕಪಲ್ ಅಂತ ಹೇಳುದಿಲ್ಲ.
ಬೋಸಡಿಕೆ ಅವನ್ ಕಪಾಲ್ ಅನ್ನೋದಿಲ್ಲ.
ಕಪಲ್ಡ್ ಕಪಲ್ಡ್ ಪರ್ಸನ್ ಅಂತಾರ ಅವ್ರಿಗೆ.
ಕಪಲ್
ಮುಳ್ಳೆ ನೋಡ್ತಲ್ಲ
ಓಕೆ
ಗೈಸ್, ಏಡಿ ಹೊಂಡ ಅಂತ ಕರ್ಕೊಂಡ್ ಬಂದು ಹಾವು ಹೊಂಡ ಕರ್ಕೊಂಡ್ ಬಂದಾರೆ ಇಲ್ಲಿ.
ಬಿದ್ದೆ ಬಿದ್ದೆ ಪ್ರಥಮ, ನೀ ಬಿದ್ರು ಹೊಡಿಲ್ಲ, ಬಟ್ ಮೈಕ್ ಮಾತ್ರ ನೀರಲ್ಲಿ ಹಾಕೋಕಿಲ್ಲ ನೀನು.
ಹ್ಮ್ ಮೈಕ್ ನೀರು ಹಾಕಿದ್ರೆ
ಓಕೆ
ನಾ ಬೀಳ್ದಾಗಿದ್ರು ನೋಡಿ, ಇಲ್ಲ ಹೋಗುದ್ರೊಳಗೆ ಮೈಕ್ ನೀರು ಹಾಕ್ತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇಲ್ಲಿ ಸಿಕ್ಕಾಪಟ್ಟೆ ಸೆಳೆತ guys. Guys, this is this place is very ಸೆಳೆತ because of water speed.
okay Pratham ಹೇಳು, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗದಂತ.
ಆಯ್ತದ್ಯಾ? ಹಾ, experience is very tough because the water speed is very high and uh, the adventure is very difficult because the
okay, wow wow, ಹೆಂಗ್ ಮಾತಾಡ್ದ ನೋಡ್ ಮಗ, ಹಿಂಗ್ ಮಾತಾಡ್ಬೇಕು.
yes ಆಯಾ
ಹಿಂಗ್ ಮಾತಾಡ್ರೆ ಎಲ್ರೂ ಚಪ್ಪಲೆಗೆ ಹೊಡುದು.
ಕೆಟ್ಟ ಮಾತಾಡ್ತಾನೆ. ಹೈ ಯಾರ ನಾವು ಫಸ್ಟೇ ಒಂದು ಏಡಿ ದುಡಕ್ಕಾಗದು ಚೀಲದಾಗ ಹಾಕ್ಬೇಕಾರೆ.
ಇದು ಮಾಡಿ ವಾಯ್ಸ್ ಓವರ್ ಕೊಡಿಲ್ಲ ಮಗ.
ಎಂತಕ್ಕೆ
ಅದು ಕುಂಡ್ಲು ಬಲಿ ದೊಡ್ಡತಲ್ಲ ಸಣ್ಣ ಕುಂಡ್ಲು ಬಲಿ ಕಚ್ಕೊಂಡೇ ಇತ್ತ, ಬಿಡ್ಲೇ ಇಲ್ಲ.
ಈ ನನ್ ಮಕ್ಳು ಮಾಸ್ಕ್ ಕಟ್ಕೊಂಡು ನೀವು ಹೋಗ್ಬಿಟ್ರೆ ತೆಗಿತಾರೆ, ಮತ್ತೆ ಚಾನೆಲ್ ತೆಗಿತಾರೆ.
ಉಲ್ಟಾ ಹಾಕಾಯ್ತು, ನೀರ್ ಕಣ್ಣಂದ ಬಿಟ್ಟು ಬಿಡ್ತದು. ಬಿಟ್ಟಂದೆ ಒಂದು ಪೋಜು ನಾ ಹಿಡ್ಕೊಡ್ತೆ ಕೊಡು.
ಒಂದು ಏಡಿ ಕಂಡಂಗಾಯ್ತು
ಎಂತಕ್ಕೆ ಮಕ್ಕಳು ಅಂತೆ, ಮಕ್ಕಳೆಲ್ಲ ಬೋಳಿ ಮಕ್ಕಳ, ಅವ್ರನ್ನೆಲ್ಲ ಹಿಡಿದು ಹೋಗಿಬೇಕು. ಗೈಸ್ ಇವತ್ತು ಮೊದಲನೇ ಮೊದಲನೇ ಏಡಿ ಹಿಡಿತೀನಿ.
ಇಲ್ಲ ಇದ್ರೊಳಗೆ ಅದೇ.
ನೋಡಿ, ಇವ್ ಹಿಡ್ತಂತೆ ಹೋಗೋಣ ಏಡಿನ ನೋಡುವ.
ಆಯ್ತು, ಅದು ಎಲ್ಲೋ ಹೋಯ್ತು.
ಇಲ್ಲ ಕಾಣಿಸ್ತಿಲ್ಲ ಫ್ರೆಂಡ್ಸ್, ಕಂಡ್ರೆ ಪಕ್ಕ ಹಿಡಿತೀನಿ.
ಎಲ್ರು ಫುಲ್ ಎಕ್ಸೈಟ್ ಆಗಿ ಕೂತ್ಕೊಂಡಿರೋದು, ಅದಕ್ಕೆ ನೀವೊಂದು ಏಡಿ ಹಿಡಿಬೇಕಂತ.
ದೇವ್ರನೇ ಕಾಣುದಿಲ್ಲಲ್ಲ.
ಹಾ,
ಆ ಬೇರಡಿ ಕೈ ಹಾಕ್ರೆ
ನಮ್ಮ ಹುಡ್ಗ ಒಂದು ಏಡಿ ಹಿಡಿತಾನಂತೆ ನೋಡಿ. ಆ ಏಡಿನೂ ಹಿಡುಕಲ್ಲ ಅವನ್ ಕೈಲಿ,
ಹಿಡಿಯ ಗಾಯ್ಸ್ ಕಚ್ತಿದೆ ತೇಜು, ಕಡೆಗೂ ಹಿಡ್ದಿದ್ದೀನಿ.
ಬಿಟ್ಟಿ ಏಡಿ ಹಿಡುದೇ ನೀನು ಹಣೆ ಬರ.
ಅಗಮ ಸಿಕ್ಕಮ ಪಾರ ಸಿಕ್ಕಿನ ನಾಯ್ಕಿ ಪಣಕಿ ನಾರ. ಅದು
ಎಲ್ಲ ಅನ್ಲೋಡ್ ಮಾಡ್ತೀವಿ ನೋಡಿ. ಇನ್ನೊಂದು ಎಷ್ಟು ಏಡಿ ಇದೆ ನೋಡು.
ಐದಾರು ಸಿಕ್ಕಿದೆ ಅಷ್ಟೇ.
ಸಿಕ್ಕಿದೆ ಒಂದು ಇಪ್ಪತ್ತು ಸಿಕ್ಕಿರ್ಬೋದು.
ಅದು ಮಾರ್ರೆ ಮುಂದಾಕು, ದೊಡ್ಡ ಕಾಣ್ತದೆ.
ಒಂದು ಹದಿನೈದು ಏಡಿ ಇದೆ ಮಗ, ಒಂದು ಹದಿನೈದು ಏಡಿ ಪಕ್ಕ ಅದು.
ಮೊಬೈಲ್ ಮುಂದಾಕು, ಮೊಬೈಲ್ ಮುಂದಾಕು, ಒಳಗೆ ಹೋಗ್ತೀವಿ.
ಸಾಕು ಸಾಕು ಸಾಕಣ. ಹಿಂಡ ಮುಳಗೆಲ್ಲ ಕರ್ಕೊಂಡು ಬರ್ತಾವ್ರೆ. ಇಷ್ಟು ಡೇಂಜರಸ್ ಆದ ರೋಡಲ್ಲಿ ಬರ್ತಿದೀವಿ, ಹೆಂಗಿದೆ ಅಂತ ಮಗ. ಇದು ಮುಳ್ಳು ಅಲ್ಲ, ಉಂಬಳ ಸಾಕು, ಉಂಬಳ ಇದ್ದೇ ಇರ್ತದೆ ಮಗ ಇಲ್ಲಿ. ಇದು ಯಾವ್ದ? ಇಲ್ಲೆಲ್ಲೂ ಹಳ್ಳನೇ ಇಲ್ಲ ಮರೆಯ. ಹೆವಿ ಡೇಂಜರಸ್ ಆದ ರೋಡಲ್ಲಿ ಬಂದಿದ್ದೀವಿ, ಏನೂ ಕಾಣ್ತಿಲ್ಲ ನಂಗೆ. ಇಲ್ಲಿ ಯಾವ ಹಿಂಡಲ್ಲಿ ಬಂದರೆ ಇವರು? ಹೌದಲ್ಲ, ಬೆತ್ತದ ಹಿಂಡೋದು ಹಿಂಗೋಗು. ಇದಲ್ಲ ಬೆತ್ತಲ್ಲ, ಇದು ಈಚಿಲ್ಲ ಮರ. ಯಪ್ಪ ದೇವ್ರೆ, ಬೆತ್ತದ ಹಿಂಡೆಗೆ ಕಳೆದೋಗಾಗದೆ ಮಗ. ನೀ ಹೋಗು, ಆನೆ ನಡೆದಿದ್ದೇ ದಾರಿ. ಜೈ ಡಿ ಬಾಸ್, ಹೋಗು.
ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಇದೆಲ್ಲ ಹೈಯೆಸ್ಟ್ ಮುಳ್ಳಿರು ಗಿಡ. ಏ ಮಾರೆ, ಇಲ್ಲೆಲ್ಲ ಎಂತಕ್ಕೆ ಬಂದ್ರೆ ಮಾರೆ, ಬೇಡಾಗಿತ್ತು ಮಾರೆ. ಈ ಕಾಡನ್ನೊಂದು ಸ್ಪೆಷಲ್ ಹೇಳ್ತೀನಿ ನಾನು. ಉತ್ತರ ಕನ್ನಡದ ಕಾಡುಗಳಲ್ಲಿ ಹೈಯೆಸ್ಟ್ ಆಗಿ ಕಾಳಿಂಗ ಸರ್ಪ ಇದೆ. ಅಂತ ಕಾಡಿಗೆ ಈಗ ಬಂದಿದ್ದೀವಿ ನಾವು. ಇಷ್ಟೆಲ್ಲ ರಿಸ್ಕ್ ತಗೊಂಡು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಈ ವಿಡಿಯೋ ನೋಡಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೈಯೆಸ್ಟ್ ಟಫ್ ವರ್ಕ್ ಇದು. ನೋಡಿ ಹೆಂಗಿದೆ ಅಂತ. ಇಲ್ಲೆಲ್ಲೂ ದಾರಿನೇ ಇಲ್ಲ, ನಾವೇ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸಖತ್ ಕಾಂಪ್ಲಿಕೇಟೆಡ್ ದಾರಿಗಳಿವೆಲ್ಲ. ನನಗೆ ಪ್ರಾಬ್ಲಮ್ ಏನಿಲ್ಲ, ಈ ಕಾಡಲ್ಲಿ ಹುಲಿ ಬಂದರೂ ಬದುಕ್ ಬಿಡ್ತೀವೇನೋ, ಈ ಕಾಳಿಂಗ ಸರ್ಪ ಎಲ್ಲ ಬಂದರೆ ಹೆವಿ ಡೇಂಜರಸ್ ಅದು. ಮತ್ತೊಂದು ವಿಷಯ ಹೇಳ್ತೀನಿ ಕೇಳಿ, ಈ ಕಾಡಲ್ಲಿ ಹುಲಿ ಕೂಡ ಇದೆ. ಕಾಡು ಎಷ್ಟು ತಿಕ್ಕಾಗಿದೆ ಅಂತ. ನನಗೆ ಇಲ್ಲಿ ಕಾಡು ಪ್ರಾಣಿಗಳ ಭಯಕ್ಕಿಂತ ಹಾವಿನ ಭಯ ಜಾಸ್ತಿ ಇದೆ. ನೋಡೋ ಬನ್ನಿ ಮುಂದೆ ಏನಿದೆ ಅಂತ. ಎಲ್ಲೂ ಹಳ್ಳನೂ ಕಾಣ್ತಿಲ್ಲ, ಏನೂ ಕಾಣ್ತಿಲ್ಲ. ಸಖತ್ ಡೇಂಜರಸ್ ಆಗಿದೆ. ನನ್ನ ಮಕ್ಕಳೆಲ್ಲ ಮುಂದೋದ್ರು, ನಾವಿಬ್ಬರೇ ಇಲ್ಲಿದ್ದೀವಿ. ಮತ್ತೊಂದು ವಿಷಯ ಏನಂದರೆ, ಉತ್ತರ ಕನ್ನಡದ ಈ ಕಾಡಿನಲ್ಲಿ ಹುಲಿ ಕೂಡ ಇದೆ. ಹುಲಿ ಮತ್ತು ಲೆಪಾರ್ಡ್ಸ್, ಹಾಗೆ ಕಾಳಿಂಗ ಸರ್ಪ ಹೈಯೆಸ್ಟ್ ನಂಬರ್ಸಲ್ಲಿರೋದು ಕಾಳಿಂಗ ಸರ್ಪ. ಅದೇ ಸ್ವಲ್ಪ ಭಯ ಇದೆ. ನಿಮ್ಗೆ ಇನ್ನೊಂದು ಸ್ಪೆಷಲ್ ಆಗಿರೋ ಒಂದು ವಸ್ತುನ ತೋರಿಸ್ತೀನಿ ನೋಡಿ. ಇದೇನಿದೆ ಅಲ್ಲ, ಇದು ಮುಳ್ಳಂದಿಯ ಮುಳ್ಳು ಕಾಣ್ತಿದ್ಯಾ?
ಮುಳ್ಳಂದಿ ಅಲ್ಲ, ಮುಳ್ಳಕ್ಕಿ.
ಆ ಮುಳ್ಳಕ್ಕಿ ಅಂತ ಹೇಳ್ತೀವಿ, ಬಟ್ ಪುಸ್ತಕದ ಭಾಷೆಯಲ್ಲಿ ಮುಳ್ಳಂದಿ ಅಂತೀವಿ ನೋಡಿ. ಅದ್ರ ಮುಳ್ಳು ಇದು ಇಲ್ಲೇ ನೀರಲ್ಲಿ ಬಿಟ್ಟಿದೆ. ಇಲ್ಲಿ ನೋಡಿ ಕುಂಬಳ ನೋಡಿ, ಲೀಚಸ್ ಹತ್ಕೊಂಡ್ ಬಿಟ್ಟಿದೆ. ಈ ಬೆಟ್ಟಕ್ಕೆ ಬರೋಕೆ ಪ್ರಾಬ್ಲಮ್ ಇದೆ ನೋಡಿ. ಅಲ್ಲಿ ಉಂಬಳ ಇದೆ ಗುರು, ಕಾಲ್ಗೆ. ಇಲ್ಲಿ ನೋಡಿ ಇಲ್ಲೊಂದು ಹತ್ತಿದೆ, ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ ಉಂಬಳದೇ ಜಾಸ್ತಿ. ಲೈಟ್ ಆಫ್ ಮಾಡು ಮಗ, ಉಂಬಳದೇ ಜಾಸ್ತಿ. ಅಯ್ಯೋ ಮಗ ಸಿಕ್ಕಾಪಟ್ಟೆ ಇದೆ ಉಂಬಳ ಕಾಲ್ಗೆ. ಇಲ್ಲಿ ನೋಡು, ಈರ ಈರ ಯಪ್ಪ ಇಷ್ಟೆಲ್ಲ ಉಂಬಳ. ಎಲ್ಲಿ ಹೋದ್ರು ನಮ್ಗೆ ಉಂಬಳ ಅಂತ ಬಿಡುದಿಲ್ಲ ಮಾರಾಯ. ನಾವು ಒಂದು ಇಷ್ಟನಾ ಉಂಬಳಕ್ಕೆ? ನಮ್ಮ ಹುಡುಗರು ಮುಂದೆ ಒಂದ್ ದೊಡ್ಡ ಬೇಟನೆ ಮಾಡಿದಾರೆ ಅನ್ಸುತ್ತೆ. ಬನ್ನಿ ನೋಡೋಣ ಏನ್ ಮಾಡಿದಾರೆ ಅಂತ. ಉಂಬಳ ನನ್ನ ನೋಡಿ, ಇಲ್ಲೊಂದು ಏಡಿ ಸಿಕ್ಕಿದೆ ನೋಡಿ, ಹಿಡ್ದಿರೋರು ಇವ್ರೆ.
ಇದಕ್ಕೂ ಮರಿ ಇದೆ.
ಮರಿದ್ಯಾ? ಮರಿ ಬಿಟ್ಬಿಡು ಮಗ. ಇಲ್ಲಿ ನೋಡಿ, ಇದು ಹೆಣ್ಣೇಡಿ.
ಬೇಡ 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 ಬೇಡ.
ಗೈಸ್ ನಿಮಗೆ ಇನ್ನೊಂದು ಸ್ಪೆಷಲ್ ಆಗಿರೋ ಪ್ರಾಣಿನ ತೋರಿಸ್ತೀನಿ ನೋಡಿ. ಇಲ್ಲಿ ಏನ್ ಕಾಣಿಸ್ತಿಲ್ಲ, ಇದು ಆಮೆ. ನಮ್ಗೆ ಒಂದು ಆಮೆ ಸಿಕ್ಕಿದೆ ಮಗ, ಹಿಡಿ ಹಿಡಿ ಹಿಡಿ
ಆಮಿಡಿ ಇವತ್ತು ಆಮಿ ಮದಿ ಮಾಡ್ತಾರೆ.
ನೋಡಿ, ಆಮೆ ಹಿಡಿದಿದ್ದೀನಿ ನೋಡಿ.
ಆಮಿ ಕಾಣ್ಸ ಗಾಯ್ಸ್.
ನೋಡಿ ಇದೇ ಆಮೆ ಹೆಂಗಿದಲ್ಲ,
ಹಿಡ್ಕೊ ಬರ ಅದನ್ನ.
ಸಖತ್ತಾಗಿದೆ ನೋಡಿ ಆಮೆ.
ಅಡಿ ಹಿಡ್ಕಿಲ್ಲ.
ಮಗ ಮುಖಕ್ಕೆ ಹಿಡ್ಕೊಳ್ಬೇಡಿ, ಮುಖಕ್ಕೆ ಹಿಡ್ಕೋಬೇಡಿ.
ಅಡಿ ಹಿಡಿ, ಹುಚ್ಚು ಐತಿ.
ನೋಡಿ ಇವನು ಏಡಿ ಹಿಡಿತೆ ಅಂತ ಹೋಗೋನೆ, ನೋಡುವ ಹೆಂಗ್ ಹಿಡ್ದಂತೆ. ಕಲ್ತ ಹುಡುಗ ಕಲ್ತ, ಇಷ್ಟು ದೊಡ್ಡ ಮರಿ ಹಿಡಿದೈತೆ ನಿನ್ ಹಣಿ ಬರ್ಕೆ, ಈಗ ಮತ್ತೆ ದೊಡ್ಡದು ಹಿಡುಕಾಗುಲ್ಲ.
ಹಂಗಲ್ಲ, ಹೊಟ್ಟಿಲ್ ಹಾಕತ್ತಿತ್ತು, ಆದ್ರೂ ನಾವು ಕಚ್ತಿದ್ವಿ.
ಆಮೇಲೆ ಫೈನಲಿ ಬಿಟ್ವಿ. ಹೋಗಪ್ಪ ಹೋಗು, ಬದುಕೋ, ಇಲ್ಲೆಲ್ಲೂ ಕಾಣಿಸ್ಕೋಬೇಡ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ಎಷ್ಟೆಲ್ಲ ಚಾಲೆಂಜಸ್ನ ದಾಟ್ಕೊಂಡು ಬರ್ತಿದೀವಿ ಅಂತ.
ಹೌದು, ಒಂದಲ್ಲಿ ಹುಡ್ಕಲ್ಲ ಹೊಸಕದೇನೋ ಒಂದು ಕಣ್ಣಿರ್ಲ ಪಜ್ಜಿ ನಾನು.
ಫ್ರೆಂಡ್ಸ್, ದೊಡ್ಡ ಏಡಿ ಸಿಕ್ಕಿದೆ ನೋಡಿ, ದೊಡ್ಡ ಏಡಿ, ದೊಡ್ಡ ಏಡಿ.
ಅಲ್ಲ
ಮತ್ತೆ ತೋರ್ಸು ತೋರ್ಸು ನೋಡು, ತೋರ್ಸು.
ಇಲ್ವಾ ಮತ್ತೆ ಬರ ಮತ್ತೆ ಹೊಡಿಬೇಕು.
ಹಾ, ಸುಮಾರು ಏಡಿ ಸಿಕ್ತು, ಸುಮಾರು ಏಡಿ ಹಿಡಿದ್ವಿ. ದೊಡ್ಡ ದೊಡ್ಡ ಏಡಿ ಅದು ನೋಡಿ. ನಮ್ಮ ಹುಡುಗರೆಲ್ಲ ಏಡಿ ಹಿಡೋಕ್ ಕಲಿತಿದ್ದಾರೆ. ಇದೇ ಇದೇ ದೇಶ ಉದ್ಧಾರ ಆಯ್ತದೆ ಎಂಬುದು ಹೇಳುದು.
ತುಂಬಾ ಸ್ಕಿಲ್ ಇದೆ ಅವರಿಗೆ. ಯಾರು ಇವನ ಪುಜ್ಜಿನ ನೋಡಿದೆ. Super super super.
ಏಡಿ ವಾ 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 ವಾ, ಹತ್ತು ಪಾಯಿಂಟು.
ಪಾಯಿಂಟ್ ಕೊಡ್ತಾರೆ ಅದಕ್ಕೆ.
ಒಂದ್ ಏಡಿ ಹಿಡಿದ್ರೆ ಹತ್ತು ಪಾಯಿಂಟ್.
ನಂಗೆ ಹತ್ತೆ ಸಿಕ್ತು ಹಂಗಾರೆ ಬೇಕಾದ್ರೆ.
ನಿಂಗೆ ಹತ್ತಲ್ಲ, ನಿಂಗೆ ಎರಡು ಪಾಯಿಂಟ್ ಸಿಕ್ಕುತ್ತೆ. ಅದು ಸಣ್ಣ ಏಡಿ
ಎಂತಲ್ಲ ಏ ಅವಕೆಲ್ಲ ಬಾ, ನಾವು ಎಂತ ಸಾಯ್ತೇನ ಮಾರ್ರೆ.
ಮಗ. ಇಲ್ಲೊಂದದ, ಇಲ್ಲಿ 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 ಇಲ್ಲಿ
ಇಲ್ಲೋಡೆ ಇಲ್ಲೋಡೆ.
ಇಲ್ಲ
ಅಲ್ಲಿ ಚಡ್ಡಿ ಒಳಗೆ, ಅಲ್ಲಿ ಇಲ್ಲಿ ಇಲ್ಲಿ ನಿಜ ಅಲ್ಲೊಂದು ಮ್ಯಾನ್ ಹೋಯ್ತು ನೋಡು, ಮ್ಯಾನ್ ಹೋಯ್ತು.
ನಾನಾಯ್ತು ನಾನಾಯ್ತು.
ಚಟಿಗದಿಲ್ಲ ನೋಡು, ಚಟಿಗದಿಲ್ಲ ನೋಡು, ಅದಲ್ಲ
ಇಲ್ಲ,
ನೋಡು ಗಾಂಡು.
ಅಯ್ಯೋ, ನಂಗೆ ಚಪ್ಪಲ್ ರಕ್ತ ಎಲ್ಲ ಕುಡಿತದೆಯಲ್ಲ.
ಸೊಂಟದ ನೋಡು.
ನಂಗೊಂದು ಒಂದೇ ಹೋಗ್ಲಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ಅಲ್ಲಿ ನೋಡು, ಬತ್ತವನ್.
ಈ ನನ್ನ ಮಕ್ಕಳು ಒಂದೊಂದಲ್ಲ ಕಣಣ್ಣ,
ಎಲ್ಲಿ ಬರ್ತಾನ?
ಹೆಂಗಿತ್ತು ಬ್ರೋ, ಹೆಂಗಿತ್ತು?
ಈ ನನ್ನ ಮಕ್ಕಳು ಒಂದೊಂದಲ್ಲ, ಎಲ್ಲ ನಿಮ್ಮ ಆಶೀರ್ವಾದ ಕಣಣ್ಣ, ಎಲ್ಲ ನಿಮ್ಮ ಆಶೀರ್ವಾದ.
ಮತ್ತೇನು ನೋಡಿ, ಇಲ್ಲೊಂದು ದೊಡ್ಡ ಏಡಿ ಇದೆ. ಹಿಂಗೆ ಏಡಿ ಹಿಡಿಯೋದು ನೋಡಿ. ಅದ್ರ ಕೊಂಬಿಗೆ ಏನಾದರೂ ಕೈ ಸಿಕ್ತು ಅಂದ್ರೆ ಹೆಂಗಿದೆ ಕೊಂಬು ಅಂತ ಕಟ್ಟೆ ಮಾಡಿಬಿಡ್ತದೆ, ಕಟ್ಟು. ಆಗ ಗಂಡೆ ಏಡಿನ ಎಣ್ಣೆ ಏಡಿನ?
ಗಂಡು.
ಗಂಡೆ ಏಡಿ.
ಎಂತ ಗೊತ್ತಾಯ್ತು?
ಕುಂಬಳ ಹೋಯ್ತು.
ಮೂರು ನಾಲ್ಕು ಸಾವಿರ ರೂಪಾಯಿ ಚಪ್ಪಳ ಚಪ್ಪಳ
ಚಪ್ಪಳ, ವಾವ್, ಚಪ್ಪಳ.
ಮೂರು ನಾಲ್ಕು ಸಾವಿರ ರೂಪಾಯಿ ಚಪ್ಪಲು ಆದ್ರೂ ಉಂಬ್ಳ ಉಂಬ್ಳ ರೆಸಿಸ್ಟೆಂಟ್ ಅಲ್ಲಿ ಇರುವುದಿಲ್ಲ ನಿಮ್ಮ ಚಪ್ಪಲ್ಗೆ. ನಾಲ್ಕು ಸಾವಿರ ಕೊಡ್ತೀರಲ್ಲ ನೋಡಿ, ಇನ್ನೂರು ರೂಪಾಯಿ ಚಪ್ಪಲು.
ಅಲ್ಲೋಡು, ಅಲ್ಲೋಡು, ಅಲ್ಲೋಡು.
ರೆಂಟ್ ಮಾಡಿದ್ದಾನೆ.
ಓಕೆ, ಫೈನಲಿ ನಾವು ಏಡಿ ಎಲ್ಲ ಹಿಡ್ಕೊಂಡು ಈಗ ಹೊರಟಿದೀವಿ. ನಿಮಗೆ ತೋರಿಸ್ತೀನಿ ಈಗ ಮೇಲ್ಗಡೆ ಹೋಗಿ, ಮೇಲ್ಗಡೆ ಬೈಕ್ ಇಟ್ಟಿದೀವಿ ಎಲ್ಲರೂ. ಬನ್ನಿ ಹೋಗುವ. ಕಾನೂರು ಕೋಟೆಗೆ ಹೋದ ನಮ್ಮನೆ ಉಂಬಳ ಎಲ್ಲೂ ಹೊತ್ತಲ್ಲ ಮಾರಾಯ. ಎಂತ ಉಂಬಳ ಅನ್ನೋದು, ಕಾಲೆಲ್ಲ ರಕ್ತ. ಅದೇ ಹೇಳ್ದಲ್ಲ, ರಕ್ತ ಸುರ್ಸ್ಕೊಂಡು ವಿಡಿಯೋ ಮಾಡಕದ ಅವತ್ತೆ. ಹೆವಿ ಅಂದ್ರೆ ಹೆವಿ ಉಂಬಳ ಇತ್ತು. ಇಲ್ಲೂ ಸಖತ್ ಉಂಬಳ ಅದ, ಯಾಕಂದ್ರೆ ಇದು ಬೆಟ್ಟ ಅಲ್ವಾ, ಅದಕ್ಕೆ ಇಲ್ಲೂ ಇಲ್ಲೂ ಉಂಬಳ ಜಾಸ್ತಿ ಅದ.
ಕಷ್ಟ ಆಯ್ತು, ಇಲ್ಲಾಂದ್ರೆ ಅದ್ರ ತಕ ತಿರುಗುದಂದಿತ್ತ.
ಎಲ್ಲ ಕಾಲ್ನಡಿಗೆ ಇಲ್ಲಿ ಹೋಗೋನಿ.
ಏನ್ರಿ ಮೀಡಿಯಾ ಏನ್ ಏನ್ರಿ?
ಓಕೆ, ಫೈನಲಿ ನಮ್ಮ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದೆ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಕಾಂಟೆಂಟ್ ಅಂತ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.